ಸರ್, ನಾನು ಲಾಸ್ಟ್ ಟೈಮ್ ಹತ್ರ ನಿಮ್ಮನ್ನೆಲ್ಲ ಕರೆದು ಒಂದು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ. ನಾನು ನಿಮ್ಮಲ್ಲಿ ಆ ಬೇಡಿಕೆಗಳು ಕೂಡ ಕೊಟ್ಟಿದ್ದೆ. ಮೊದಲನೇದಾಗಿ ನಾನು ನಾಗರಾಜ ಸಾಹೇಬ್ ಹೇಳ್ತಾರೆ, ನೀವೇನಾದರೂ ಮಾಡಿ ಒಂದು ತಿಂಗಳಲ್ಲಿ ಡಯಾಲಿಸಿಸ್ ಮಾಡಬೇಕು ಅಂತೇಳಿ. ಖಂಡಿತವಾಗಲೂ ಅದನ್ನು ನಾನು ತುಂಬ ಕಷ್ಟಪಟ್ಟು ಮಿನಿಸ್ಟರ್ ಹತ್ರ ಮಾತಾಡಿ, ಬೆಂಗಳೂರಿಗೆ ಹೋಗಿ DH ಹತ್ರ ಮಾತಾಡಿ ಅದೊಂದು ಡಯಾಲಿಸಿಸ್ ಆಗಿದೆ. ಮೊನ್ನೆ ಕೂಡ ಹೋಗಿದ್ದೆ, ನಾಗರಾಜ ಹತ್ರ ನಾನು ಮಾತಾಡಿದ್ದೀನಿ. ಆ ಡಯಾಲಿಸಿಸಿಂದ ನಾವು ಈಗ ಸುಮಾರು ಜನ ನಮ್ಮ ಜನಕ್ಕೆ ಅನುಕೂಲ ಆಗ್ತದೆ. ಅದರಲ್ಲಿ ಈಗ 3 ಡಯಾಲಿಸಿಸ್ ಯಂತ್ರ ಸ್ಟಾರ್ಟ್ ಆಗಿದೆ. ಅದರಲ್ಲಿ ತುಂಬ ನಾನು ಒಳಗೆ ವಿಸಿಟ್ ಮಾಡಿದ್ದೇನೆ. ತುಂಬ ತಾಂತ್ರಿಕವಾಗಿ ಸ್ಟಾಫ್ ಕೂಡ ಇದ್ದಾರೆ. ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ದಿನಕ್ಕೆ 2 ಪೇಷಂಟ್ ಆಗ್ತದೆ, 6 ಪೇಷಂಟ್ ಆಗ್ತದೆ, 3ರಿಂದ 6 ಪೇಷಂಟು. ಒಂದು ಪೇಷಂಟ್ಗೆ 4 ಅವರ್ ಅಂತ ಮಾಡ್ತಾರಂತೆ. ಹಾಗಾಗಿ 6 ಪೇಷಂಟು ಡೈಲಿ ಆಗುವಂಥ ಒಂದು ಆಗ್ತಾಯಿದೆ. ಮತ್ತು ಇನ್ನೂ 3 ಮಿಷಿನ್ ಇದೆ. ನಮ್ಮ ನಾಗರಾಜ್ ಸರ್ ಮೊನ್ನೆ ನಾನು ಹೇಳಿದ್ದೆ ಫೋನ್ ಮಾಡಿ, ಇನ್ನು 3 ಮಿಷಿನ್ ಇದೆ. ಅವಶ್ಯಕತೆ ತಕ್ಕಂಗೆ ನಮ್ಮಲ್ಲಿ ಹೆಚ್ಚಿಗೆ ಪೇಷಂಟ್ ಬಂದಾಗ ಅವಶ್ಯಕತೆ ತಕ್ಕಂಗೆ ಇನ್ನೂ 3 ಮಿಷಿನ್ ಕೂಡ ನಾವು ಅದನ್ನು ಅಳವಡಿಸ್ತೇನೆ ಅಂತ ಹೇಳ್ಬಿಟ್ಟು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ನಮ್ಮ DH ಹತ್ರ ಮಾತಾಡ್ತಾ ಇದ್ದೀನಿ. ಹಾಗಾಗಿ ಅದನ್ನು ಒಂದು ಜನಗಳು, ನಾನು ಈ ಮುಖಾಂತರ ಏನು ಹೇಳ್ತೀನಿ ಅಂದರೆ, ನಮ್ಮ ಜನಗಳೆಲ್ಲ ಇಲ್ಲಾಂದರೆ ಪುತ್ತೂರಿಗೆ ಹೋಗ್ಬೇಕಾಗಿತ್ತು, ಇಲ್ಲಾಂದರೆ ಪುತ್ತೂರಲ್ಲಿ ಹೇಳ್ತಾ ಇದ್ರು ಒಂದು ವಾರ 15 ದಿವಸ ನಾವು ಕ್ಯೂ ನಿಲ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ರು ಜನಗಳು, ಮೊನ್ನೆ ಡಾಕ್ಟರ್ಗಳೆಲ್ಲ, THಗಳೆಲ್ಲನೂ. ಈಗ ಅಲ್ಲಿ ಮಂಗಳೂರಿಗೆ ಹೋಗ್ಬೇಕಾಗಿತ್ತು. ಅದನ್ನೆಲ್ಲ ನಮ್ಮ ಒಂದು ಸರ್ಕಾರ, ಘನ ಸರ್ಕಾರದಲ್ಲಿ ಮೊದಲು ಬಂದಿತ್ತು ಅಂತ ಹೇಳಿದ್ರು ಮಿಷಿನ್, ಆದರೆ ಅದು ಓಪನ್ ಆಗಿಲ್ಲ, ಸರ್ಕಾರ ಇದ್ದಾಗ ಮಾಡಿರಲಿಲ್ಲ. ಅದು ನಾವೆಲ್ಲ ನಮ್ಮ ನಾಯಕರುಗಳು ನಾವೆಲ್ಲ ಮತ್ತು ನಮ್ಮ ಸರ್ಕಾರದಿಂದ ಅದನ್ನು ಮಾಡಿಕೊಟ್ಟಿದ್ದಾರೆ. ನಾನು ಈ ಮುಖಾಂತರ ಹೇಳ್ತೀನಿ ಅಂದರೆ ಜನಗಳು ಇದನ್ನು ಬಂದು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ ಈ ಮೂಲಕ ನಾನು ಕೇಳ್ತೇನೆ. ಮತ್ತು ಇನ್ನೊಂದು ಕೂಡ ನಾನು ಆನೆದು ಒಂದು ಹೇಳಿದೆ. ಆನೆದು ನಮ್ಮ ಕಾಟಗಳೆಲ್ಲ ಈ ನೋಡಿ ನೋಡಿ ಸ್ವಲ್ಪ ಆನೆಗಳ ಕಾಟ ಕಡಿಮೆ ಆಗಿದೆ ನಮ್ಮಲ್ಲಿ. ಮೊದಲೆಲ್ಲ ಬಂದು ಸತ್ತಿದ್ದಂತ ಗೊತ್ತಿದ್ದು 3 ಜನ ತಿರೋದು ನಮ್ಮ ಇದರಲ್ಲಿ. ಹಾಗಾಗಿ ನಾವು ಒಂದು ಇದು ಕೇಳಿದ್ವಿ, ಅಂಡರ್ ಪಾಸ್ ಕೇಳಿದ್ವಿ ನಾವು. ಒಂದು ಮಾತ್ರ ಮಾಡಿದ್ರು, ಇಲ್ಲಿ ಮಲ್ಲಗುಂಡ ಮಣ್ಣುಗುಡ್ಡೆಯಲ್ಲಿ ಒಂದು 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 ಮಾಡಿದ್ರು. ನಾವು 3 ಕಡೆ ಕೇಳಿದ್ವಿ. ಅದನ್ನು 3 ಕಡೆನೂ ಕೂಡ ಈಗ ನಮ್ಮ ಕಡೆ ಆಗಿದೆ. 3 ಕಡೆನೂ ನಾವು ಅಡ್ಡೋಳೆ ಮತ್ತು ಮಣ್ಣಗುಡ್ಡೆ ಮತ್ತು ಪೆರಿಶಾಂತಿಯಲ್ಲಿ ಒಂದು 3 ಕಡೆ ಕೇಳಿದ್ವಿ. ಆ 3 ಕಡೆನೂ ಮಾಡಿಕೊಟ್ಟು ಅದನ್ನು ಕೆಲಸ ನಡೀತಾ ಇದೆ. ಬೇಕಾದ್ರೆ ನಾವೆಲ್ಲ ಒಂದ್ಸರಿ ವಿಸಿಟ್ ಮಾಡೋಣ, ದಯವಿಟ್ಟು ನೀವೆಲ್ಲ ಬರಬೇಕು. ಮೊದಲೇನಾಗಿತ್ತು ಅಂದರೆ ಆನೆಗಳು ನಮ್ಮ ಇಲ್ಲಿ ಕೇರಳದಿಂದ ಬರ್ತಾ ಇದ್ವು, ಸಕಲೇಶಪುರದಿಂದ ಬರ್ತಾ ಇದ್ವು, ಚಿಕ್ಕಮಗಳೂರಿಂದ ಬಂದು ಎಲ್ಲ ಆಹಾರ ತಿಂದು ಹೋಗ್ತಾ ಇದ್ವು. ಈಗ ರಸ್ತೆ ಏನು ಮಾಡಿದ್ರು, ನಮ್ಮ ತಡೆಗೋಡೆ ಕಟ್ಬಿಟ್ರು. ಈಗ ಅಂದ್ರೆ ಹೈವೇ ಆಗುವಾಗ ತಡೆಗೋಡೆ ಕೊಟ್ಟು ಆನೆಗಳು ಹೋಗಾದಂಥ ಪರಿಸ್ಥಿತಿಯಲ್ಲಿ ನಮ್ಮಲ್ಲಿ ನೋಡಿರ್ಬೇಕು, ಆನೆ ಸಂಘರ್ಷ ತುಂಬ ಆಗ್ತಾ ಇತ್ತು. ಅದನ್ನ ಮನೆಗಂಡು ನಾವೆಲ್ಲ ಅದನ್ನ ಈಗ ಅಂಡರ್ ಪಾಸ್ ಮಾಡಿದ್ದೇವೆ. ಅಂಡರ್ ಪಾಸಿಂದ ಆಚೆ ಈಚೆ ಹೋಗುವಂಥದ್ದು ವ್ಯವಸ್ಥೆ ಆಗಿದೆ. ಇನ್ನೊಂದು ನಮ್ಮ ಎಂಥದ್ದು ಎಂಜಿರ ಹತ್ರ ಒಂದು ಯಾವ್ದು ಸರ್ ಅದು ಊರು ರಾವತಡ್ಕ, ಅದೊಂದು ಬಂದ್ ಮಾಡಿಸಿದ್ದೇವೆ. ಪಾಪ ತೋಟಕ್ಕೆ ಹೋಗೋದು ಮನೆಗೆ ಹೋಗುವಂಥದ್ದು ಅದು ಬಂದಾಗಿದೆ. 4 ಕಡೆ ಇತ್ತು, ಅದೊಂದು ಬಂದಾಗಿದೆ. ಇನ್ನ ಕಡೆ 2 ಕಡೆ ಹೇಳಿದ್ದೇವೆ. ಈ ಸದ್ಯಕ್ಕೆ 3 ಕಡೆ ಇದೆ, ಇನ್ನು 2 ಕಡೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೊಂದು ಮಾಡಿದ್ದೇವೆ. ಮತ್ತೆ ನಾನು ಇದು ಹೇಳಿದೆ, ಮತ್ತೆ ಸ್ವಲ್ಪ ಯಾವುದು ಈ ಮತ್ತೆ ನಮಗೆ ನಮ್ಮ ಕೆಲಸ ಕೂಡ ಒಂದು ನಮಗೆ ನಾವು ಸುಮಾರು ಲೆಟ್ರ್ ಕೊಟ್ಟಿದ್ದೆವು. ಅದರಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ನಮಗೆ ಒಂದು 450 ಕೋಟಿ, ಒಂದು 200 ಕೋಟಿದು ಮತ್ತು ಒಂದು 200 ಲಕ್ಷದ್ದು ಮತ್ತು ಇನ್ನೊಂದು 450 ಲಕ್ಷದ್ದು ಒಂದು 2 ಕೆಲಸ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಇಲ್ಲಿ ನಮ್ಮ ಕಡಬ ತಾಲೂಕು ಸುಬ್ರಹ್ಮಣ್ಯದಲ್ಲಿ ಮಂಜೇಶ್ವರ ರಾಷ್ಟ್ರೀಯ ಹೆದ್ದಾರಿ ಹೋಗೋದ್ರಲ್ಲಿ ಪ್ರವಾಹದಿಂದ ಮುಳುಗಡೆ ಆಗ್ತಕ್ಕಂಥ ರಸ್ತೆಯನ್ನು ಎತ್ತರೀಕರಿಸೋದಕ್ಕೆ ಅದಕ್ಕೆ 200 ಕೋಟಿ ಕೊಟ್ಟಿದ್ದಾರೆ. ನಾನು ಕಾಪಿ ಕೊಡ್ತೇನೆ. ಸಾರಿ, 2 ಕೋಟಿ ಕೊಟ್ಟಿದ್ದಾರೆ, 200 ಲಕ್ಷ 2 ಕೋಟಿ ಕೊಟ್ಟಿದ್ದಾರೆ. ಅದನ್ನು ಕೆಲ ನನ್ನ ಇಂಜಿನಿಯರ್ ಹತ್ರ ಮಾತಾಡಿದೆ, ಅದನ್ನ ಯಾರು ಕಾಂಟ್ರಾಕ್ಟ್ ತೊಗೊಂಡು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ, ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬರ್ತದೆ ಅಂತ ಹೇಳ್ಬಿಟ್ಟು ಬೇಗ ಮಾಡ್ತೀವಿ ಅಂತ ಮಾಡಿ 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 ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹೇಳಿದ್ರು ಇಂಜಿನಿಯರ್ ಮಾತಾಡಿದ್ರೆ ಅದೊಂದಾಯಿತು. ಮತ್ತು ಇನ್ನೊಂದು 450 ಲಕ್ಷ ಅಂದರೆ 4.5 ಕೋಟಿಯಲ್ಲಿ ಒಂದು ಕಡಬ ತಾಲೂಕು ಸುಳ್ಯ ವಿಧಾನಸಭೆ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯದಿಂದ ರಾಷ್ಟ್ರೀಯ ಹೆದ್ದಾರಿಗೆ ಹೋಗುವಂಥ 20 ದರ್ಪಣ ತೀರ್ಥರಾಮ ನದಿಗೆ ಸೇತುವೆ ಮರುನಿರ್ಮಾಣ ಕಾರ್ಯಕ್ರಮನ ಅದು ಕೂಡ 450 ಲಕ್ಷ ಅಂದರೆ 4.5 ಕೋಟಿ ಅಂದ್ರೆ ಸ್ಯಾಂಕ್ಷನ್ ಆಗಿದೆ. ಅದು ಕೂಡ ಇನಾಗ್ರೇಷನ್ ಆಗಿ ಕಾರ್ಯಕ್ರಮ ಏನೂ ಆಗಲಿಲ್ಲ, ಆಗ್ತದೆ. ಸ್ಯಾಂಕ್ಷನ್ ಶಂಕುಸ್ಥಾಪನೆ ಆಗಿದೆ. ಅದು ಮೊನ್ನೆ ಮಾಡಿದ ನಮ್ಮ ಮಿನಿಸ್ಟರ್ ಬಂದು ಹೋಗ್ಬೇಕಾಯ್ತು ಅಲ್ಲಿ, ನಮ್ಮ ಮಿನಿಸ್ಟರ್ ಸ್ವಲ್ಪ ಬಿಸಿ ಇರೋದ್ರಿಂದ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಘನ ಸರ್ಕಾರ ಇದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ, ಅದನ್ನೆಲ್ಲ ನಾವೆಲ್ಲ ಉಪಯೋಗಿಸ್ಕೋಣ ಅಂತ ಹೇಳ್ತಾ, ಮತ್ತೆ ನಮ್ಮ ಹೊಸ ಮಜಲಲ್ಲಿ ಕೊಕ್ಕಡ ಅನ್ನೋದ್ರಲ್ಲಿ ನಾವು ನಮ್ಮ ಸಂಪರ್ಕ ರಸ್ತೆಯಲ್ಲಿ ನಮ್ಮ ಎಲ್ಲ ಸರ್ವೋತ್ತಮಗೌಡರು ಆ ಭಾಗದ ಲೀಡರ್ಗಳೆಲ್ಲ ಬಂದು ನಾವೆಲ್ಲ ಲೆಟರ್ ಕೊಟ್ಟಿದ್ದೀವಿ. 150 ಎಷ್ಟು ಕೊಟ್ಟಿದ್ವಿ? 75, 180 ಕೊಟ್ಟಿದ್ದು. ಅದಕ್ಕೆ ನಮಗೆ ಸುಮಾರು ಒಂದು 75 ಲಕ್ಷ ರೂಪಾಯಿ, 70 ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಅದು ಕೂಡ ನಮ್ಮ ಎಲ್ಲಿಂದ ಅದು ಇಲಾಖೆಯಿಂದ ಇಲ್ಲಿ ಹೆದ್ದಾರಿ ರಾಷ್ಟ್ರೀಯ ನಿರ್ಮಾಣ ಪುತ್ತೂರು ವಿಭಾಗದಿಂದ ನೆಲ್ಯಾಡಿ ರಸ್ತೆ ಪತ್ತೆ ರಸ್ತೆಗೆ ಕೊಕ್ಕಡದಕ್ಕೆ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದು ಕೂಡ ಆಗಿದೆ. ಮತ್ತು ನಾನು KSRTC bus stand ಹೇಳಿದೆ, ನಮಗೆ 2 ಎಕರೆ ಬೇಕಂತ. ಆ್ಯಕ್ಚುಲಿ 2 ಎಕರೆ 32, 2 ಎಕರೆ 83 ಸೆನ್ಸು ಕೊಟ್ಟಿದ್ದಾರೆ ನಮ್ಮ KS ನಮ್ಮ ತಹಸೀಲ್ದಾರ್ ಅವರು. ಅದೇನಾಗಿದೆ ಅಂದರೆ ಅಲ್ಲಿ ಯಾರೋ ಒಬ್ಬರು ಒತ್ತುವರಿ ನಮ್ಮ ಯಾರೊಬ್ಬ ಕೇಸ್ ಹಾಕೊಂಡಿದ್ದಾರೆ. ಹಾಗಾಗಿ ನಮಗೆ ಬಸ್ ಸ್ಟ್ಯಾಂಡ್ ಕುಮುಕಿ ಅಂತೇಳಿ ಹಾಕೊಂಡಿದ್ದಾರೆ. ಅದನ್ನ ನೋಡೋಣ, ಬದಲಾವಣೆ ಮಾಡೋಕೆ ನಾನು ತಹಸೀಲ್ದಾರ್ ಹತ್ರ ಮಾತಾಡಿದ್ದೇನೆ. ಮತ್ತು ನಮ್ಮ ದಿನೇಶ್ ಗುಂಡೂರಾವ್ ಅಲ್ಲ, ದಿನೇಶ್ ಗುಂಡೂರಾವು ಮತ್ತು ನಮ್ಮ ಯಾರು ನಮ್ಮ ಇವರು ರಾಮಲಿಂಗಡ್ಡಿ ಸಾಹೇಬರು ಮತ್ತು ಇನ್ನೊಬ್ಬರು ನಮ್ಮ ಇವರು ರೆವಿನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಹತ್ರ ಕೂಡ ನಾನು ಮಾತಾಡಿದ್ದೇನೆ. ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳಿದ್ದೇನೆ, ಆ ಬದಲಿ ಜಾಗ ಎಲ್ಲಾದ್ರೂ ನೋಡಿಕೊಡುವಂಥದ್ದು, ಇಲ್ಲ ಅದನ್ನೇ ಕುಂಚಿ ಜಾಗ ಏನಾದ್ರು ಬಿಟ್ಟು ನಾವು 2 ಎಕರೆ ಕೇಳಿದ್ದು 2.83 ಇದೆ ಅದರಲ್ಲಿ, ಅದು ಬಿಟ್ಟು ಅಂತ ಮಾಡುವಂಥ ಕೆಲಸನ ಕೂಡ ಮಾಡ್ತಾ ಇದ್ದೇವೆ. ಇಷ್ಟನ್ನೆಲ್ಲ ನಾವು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇವೆ. ಅದರಿಗೆ ನಿಮ್ಮ ಸಹಕಾರ ಪ್ರಚಾರ ಇರಲಿ ಅಂತ ಅದೊಂದು ಮಾಡಿ ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ ನಾವು ಒಂದು ತುರ್ತು ರೀತಿಯಲ್ಲಿ ಇದನ್ನು ಮಾಡಿದ್ದೇವೆ ಸರ್. ಅಷ್ಟೆಲ್ಲ ಇನ್ನೊಂದು ಆಮೇಲೆ ಕೆಲವೆಲ್ಲ ಕಚೇರಿಗಳನ್ನ ಬದಲಾವಣೆ ಕೇಳಿದೆ, ಅದೊಂದು ಪೆಂಡಿಂಗ್ ಇದೆ. ಕಚೇರಿಗಳೆಲ್ಲ ಬದಲಾವಣೆ ಕೇಳಿದ್ದೀವಿ. ಅದು PW ಮಾತ್ರ ಒಂದು ಸುಳ್ಯಾಗ ಒಂದು ಆಗಿದೆ ಅಂತ ಹೇಳ್ತಾರೆ. ಇನ್ನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಮಗೆ ಬಂದಿಲ್ಲ, ಅದು ಕೂಡ ನಾನು ಕೊಟ್ಟಿದ್ದೇನೆ. ಅದನ್ನು ಕೂಡ ಮಾಡ್ತೀನಿ, ಶೀಘ್ರಗತಿಯಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಸುಬ್ರಹ್ಮಣ್ಯ ಕ್ಷೇತ್ರಾಭಿವೃದ್ಧಿ ಕಸ ವಿಲೇವಾರಿ ಅದು ಯಾತ್ರಿಕರ ಶೌಚಾಲಯವನ್ನು ನಾವು ನಿಮ್ಮ ಹತ್ರ ಬೇಡಿಕೆ ಇಟ್ಟಿದ್ದೀವಿ. ಅದನ್ನು ಈ ಕಮಿಟಿ ಎಲ್ಲ ಚೇಂಜ್ ಆದಮೇಲೆ ಅದನ್ನು ಕಮಿಟಿ ಎಲ್ಲ ಚೇಂಜ್ ಆಗಿದೆ. ಕಮಿಟಿ ಹೊಸ ಕಮಿಟಿ ಬಂದ ತಕ್ಷಣ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದ ಕಸ ವಿಲೇವಾರಿ ಮತ್ತು ಶೌಚಾಲಯದ ಬಗ್ಗೆ ಕೂಡ ಇದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ನೋಡಿ, ನಮಗೆ ಇಲ್ಲಿ ಎಕ್ಸ್ರೇ ಇರಲಿಲ್ಲಲ್ಲ, ನಾವು ಮಿನಿಸ್ಟರ್ ಇಲ್ಲ, ಖಾದರ್ ಸಾಹೇಬ್ ಲೆಟರ್ ತಗೊಂಡು DH ಮಾತಾಡಿ ಅವರು ಅದಕ್ಕೆ ಈಗ ತಗೊಳ್ಳಿಕ್ಕೆ ಪ್ರಯೋಜನ ಇಲ್ಲ, ಡಿ ಗ್ರೂಪಿಗೆ ತಗೊಂಡು ಈಗ ಈ ವಾರನ ಕೊಡ್ತಾರೆ.
ಆಮೇಲೆ ನಮ್ಮ ಹಾಸ್ಪಿಟಲ್ ಕೂಡ ಮೇಲ್ದರ್ಜೆಗೆ ಇಳಿಸ್ಬೇಕಂತ ಮಾಡಿದ್ದೆ, ನೀವೆಲ್ಲ ಬೇಡಿಕೆ ಕೊಟ್ಟಿದ್ರಿ, ಅದನ್ನು ಕೂಡ ನಾನು ಮಾತಾಡಿದ್ದೇನೆ. ಅದು ಕೂಡ ನಮ್ಮ ಮಿನಿಸ್ಟರ್ ಕೂಡ ಅದನ್ನು ತಾಲೂಕಾಗಿರೋದ್ರಿಂದ ಶೀಘ್ರಗತಿಯಲ್ಲಿ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಪಶುವೈದ್ಯ ಕಾಲೇಜು ಕೂಡ ನಾವೆಲ್ಲ ವೀಕ್ಷಣೆ ಮಾಡಿ, ನಮ್ಮ ನಾಯಕರೆಲ್ಲ ಹೋಗಿ ವೀಕ್ಷಣೆ ಮಾಡಿ ತುಂಬ ಕಳಪೆ ಇದೆ ಅಂತ CMಗೆ ಮತ್ತು ಮಿನಿಸ್ಟರ್ಗೆಲ್ಲ ಲೆಟರ್ ಕೊಟ್ಟಿದ್ದೀವಿ. ಅದು ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ನಾನು ಮಾತಾಡಿದೆ ನಾನು ಇವ್ರ ಮಿನಿಸ್ಟರ್ ಹತ್ರ, ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಅದಕ್ಕೆ ಓಪನ್ ಮಾಡೋ ರೀತಿಯಲ್ಲಿ ಫಸ್ಟ್ ವರ್ಷ ಓಪನ್ ಮಾಡೋಂಗೆ ಅದನ್ನು ಬಜೆಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಕ್ಯಾಬಿನೆಟಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಈ ಕ್ಯಾಬಿನೆಟಲ್ಲಿ ಈ ವಾರದಲ್ಲಿ ಏನಾಗ್ಬೋದು ಕ್ಯಾಬಿನೆಟ್, ಆ ಕ್ಯಾಬಿನೆಟಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಪಶುವೈದ್ಯ ಕಾಲೇಜು ಕೊಯ್ಲಾದ.
ಸುಬ್ರಹ್ಮಣ್ಯದ ಅದಾಗಿದೆ, ಮೊನ್ನೆ ಹೇಳಿದ್ದೆ ಬಿಡಿ.
ಸಮಿತಿ ಇದು ಈ ತನಕ ಸಮಿತಿ ಆಗಿದೆ, ಸಭೆಗಳು ಯಾವ್ದಾಗಿದೆ?
ಸರ್, ಮೊನ್ನೆ ಕರೆದಿದ್ದು ಸಭೆ, ನಮ್ಮ ಕರೆದ ಸಮಿತಿ ಆಗಿದೆ. ಬೆಂಗಳೂರು ಹೋಗ್ಬೇಕಾಯ್ತು. ಮತ್ತೆ ನಮ್ದೊಂದು ಗ್ಯಾರಂಟಿ ಪ್ರೋಗ್ರಾಮ್ ಆಯ್ತಲ್ಲ, 5ನೇ ತಾರೀಕಿತ್ತು ಮೊನ್ನೆ ಮೀಟಿಂಗ್ ಕರೆದಿರೋ ಗ್ಯಾರಂಟಿ ಕಾರ್ಯಕ್ರಮದಿಂದ ಪೋಸ್ಟ್ಪೋನ್ ಆಗಿದೆ. ಇಲ್ಲ, ಅದ್ರ ಬಗ್ಗೆ ನಾವು ತುಂಬ ಜಾಗರೂಕರಾಗಿದ್ದೀವಿ. ಒಳ್ಳೆ ರೀತಿಯಲ್ಲಿ ಎಲ್ಲ ಅನುಕೂಲ ರೀತಿಯಲ್ಲಿ ನಾವೆಲ್ಲ ಫಾಲೋ ಮಾಡಿ ಇದು ಇನ್ನೊಂದು ಕಮಿಟಿ ಮಾಡ್ಬೇಕಂತ ಇದ್ದೀವಿ.
ತುಂಬಾ ಫೈಲ್ಗಳಲ್ಲಿ
ಇನ್ನೊಂದು ಕಮಿಟಿ ಕೂಡ ಮಾಡ್ತೇವೆ. ಬೆಳ್ತಂಗಡಿಯಲ್ಲಿ, ಪುತ್ತೂರಲ್ಲಿ 2 ಕಮಿಟಿ ಆಗಿದೆ. ನಮ್ಮ ಈ ಕಡೆ ಸುಳ್ಯದಲ್ಲೂ ಇನ್ನೊಂದು ಕಮಿಟಿ ಮಾಡಬೇಕಾಗಿದೆ. ಅದಕ್ಕೆ ತುಂಬ ಇದಾವೆ ಅಲ್ಲಿ. ಎಷ್ಟು 13 16 ಲಕ್ಷ ಏನಿದೆ ಅಲ್ಲಿ, ಅಲ್ಲಿ 16,000. ಇಲ್ಲಿ ಸುಮಾರು ಎರಡು ಕಮಿಟಿ ಮಾಡೋದು ಹೆಚ್ಚಿಗೆ ಇರೋ ಕಡೆ.
ವಿಧಾನಸಭಾ ಕ್ಷೇತ್ರದಲ್ಲಿ
ಇದು ಮಲೆನಾಡು ಪ್ರದೇಶ ಅಲ್ವಾ, ನಮ್ಮಲ್ಲಿ ಹೆಚ್ಚಿಗೆ ಇರೋದು. ಬೇರೆ ಕಡೆ
ಮಾಡಿದ
ಬೇರೆ ಬೇರೆ ಪುತ್ತೂರಲ್ಲಿ ಆಗಿದೆ. ಪುತ್ತೂರಲ್ಲಿ ಮಾಡಿ, ಪುತ್ತೂರು ಬೆಳ್ತಂಗಡಿ ಪ್ರಭದಲ್ಲಿ ಹೋಗಿದೆ.
ಆಗಿಲ್ಲ.
ಆಗ್ತಾ ಪ್ರಭದಲ್ಲಿ ಹೌದು, ಪ್ರಭದಲ್ಲಿ ಮಾಡ್ತೇವೆ.
ಇಲ್ಲಿ ಕೂಡ ಮಾಡ್ಬೋದು, ತಾಲೂಕಿಂದಾಗಿ ಮಾಡ್ಬೋದು. ಸುಳ್ಯ ತಾಲೂಕಿಗೆ ಬೇರೆ, ಅದಕ್ಕೆ ತಾಲೂಕಿಗೆ ಬೇರೆ.
ಅದಕ್ಕೆ ಎಸಿ ಅಧ್ಯಕ್ಷರಾಗ್ತಾರೆ ಹಾಗೆ ಮಾಡಿದ್ರೆ.
ಅದು ಡಿಪೆಂಡ್ ಅಪಾನ್ ಸರ್ಕಾರದ ಮೇಲೆ. AC ಆದ್ರೂ ಆಗ್ಬೋದು, ನಮ್ಮ ಮೆಂಬರ್ನಾದ್ರೂ ಅಧ್ಯಕ್ಷ ಮಾಡ್ಬೋದು. ಯಾರು ಸರ್ಕಾರದ ಮೇಲೆ ಡಿಪೆಂಡ್. ಅದು ಎರಡು ಕಮಿಟಿ ಮಾಡಿ ಹೆಚ್ಚಿಗೆ ಇರೋದ್ರಿಂದ ನಮ್ಮಲ್ಲಿ ಹೆಚ್ಚಿಗೆ ಅಪ್ಲಿಕೇಶನ್ ಒಂದು ಕಮಿಟಿಯಲ್ಲಿ ಆಗಲ್ಲ. ಇವತ್ತು ತಿಂಗಳು ಒಂದು ಕಮಿಟಿ ಮಾಡಿದ್ರೇನೋ ಎಷ್ಟಾಗ್ತದೆ ಸರ್, ಆಗೋದಿಲ್ಲ. ಆಮೇಲೆ ಇನ್ನೊಂದು ಹೇಳಿದೆ ನಾವು ಪ್ಲಾಟಿಂಗ್ದು, ಅದು ತುಂಬ ಪ್ರಾಬ್ಲಮ್ ಇದೆ. ಮೊನ್ನೆ ಅದನ್ನು ನಾವು ತಹಸೀಲ್ದಾರನ್ನು ಕರೆದು ಮತ್ತು ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಬಂದಿದ್ರಲ್ಲ, ಅದನ್ನು ಮೊನ್ನೆ DC ಆಫೀಸಲ್ಲಿ ಕೂಡ ಮೀಟಿಂಗ್ ಕರೆದಿದ್ದಾರೆ. ಅದನ್ನು ಅದು ಕೂಡ ನಾವು ಪ್ಲಾಟಿಂಗ್ ಮಾಡಿಸಿ ಎಲ್ಲ ಜಂಟಿ ಸರ್ವೆ ಮಾಡ್ತೀವಿ ಅಂತ ಕೂಡ ಅದನ್ನು ಕೂಡ ಒಂದು
ಗ್ರಾಮದ ಈಗಾಗಲೇ ಮೊನ್ನೆ ಶಿರಾಡಿಯಲ್ಲಿ ಆಗ್ತಾ ಇದೆ.
ಹೌದೌದು, ಆಗ್ತಾ ಇದೆ.
12,500 ಹೆಕ್ಟೇರ್ ಜಾಗ ಜಂಟಿ ಸರ್ಕಾರದ್ದು ಜಂಟಿ ಸರ್ವೆ.
ಜಂಟಿ ಆಗ್ತಾ
ಅದಾದ ನಂತರ ನಮ್ಗೆ ಬಿಳಿನೆಲೆ ಸ್ಟಾರ್ಟ್
ಮಾಡ್ತಾರೆ. ಎಲ್ಲ ಕಾರ್ಯಗತದಲ್ಲಿ ಇದ್ದಾವೆ. ಅದು ಗೊತ್ತಾಗಲ್ಲ, ನಮ್ಮಲ್ಲಿ ಪ್ರಚಾರ ಕಡಿಮೆ ಇಲ್ಲ, ಕಾಂಗ್ರೆಸ್ ಸ್ವಲ್ಪ ಪ್ರಚಾರ ಕಡಿಮೆ, ಹಾಗಾಗಿ ಅದೇ ಸರ್.
ಅಕ್ರಮ ಮತ್ತು 94 ಸಿಗೆ ಅರ್ಜಿ ಕಾಲ್ಫಾರ್ ಮಾಡುವಂತದ್ದು
ಇದೆ ಅಲ್ಲ ಸರ್, ಇದೆ ಅಲ್ಲಿ ಮೊನ್ನೆ ಆಗಿತ್ತಲ್ಲ ಅದು, ಇನ್ನು ಆಗ್ಬೇಕು.
ಈಗ ನಿಲ್ಲಿಸಿದ್ದಾರೆ.
ಹೌದು ಹೌದು, ಅದನ್ನ ಹೌದು, ಅಲ್ಲಿಂದ ಆಗಲ್ಲ ಸರ್, ನಿಮಗೆ ಗೊತ್ತಿರೋ ವಿಷಯ.
ಅದನ್ನು ಪುನಃ
ಅದೇ ಇವಾಗ ನೋಡಿ, ಒಳ್ಳೇದಾಯ್ತು ನೀವು ಹೇಳಿದ್ದು ಒಳ್ಳೇದಾಯ್ತು. ಈಗ ನಾವು ಎಲೆಕ್ಷನ್ ಇದು ನಾನೇನು ಮಾತಾಡ್ತೀನಿ ಮಿನಿಸ್ಟರ್ ಹತ್ರ ಹೋಗಿ, CM ಹತ್ರ ಹೇಳಿ ಖಂಡಿತವಾಗ್ಲೂ ಇದನ್ನು ಮಾಡೋಣ, ತಮ್ಮಲ್ಲಿ ಬೇಡಿಕೆ ಇದೆ ಸರ್.
ಕಳೆದ ಮಾರ್ಚ್ಗೆ ಎಂಡ್ ಆಗಿದೆ.
ಹೌದು ಹೌದು ಹೌದು
94
ಹೌದು ಹೌದು.
ಮತ್ತೆ
ನೀವು ಹೇಳಲಿಲ್ಲ ನನಗೆ, ನಾನು ಮರ್ತೇ ಬೇಡಿ, ನನ್ಗೆ ಗೊತ್ತಿದ್ರೆ ಇಷ್ಟೊತ್ತು ಮಾತಾಡ್ಬೋದಾಗಿತ್ತು.
ಇನ್ನೊಂದು ವಿಚಾರ ಅಂದ್ರೆ ನಿಮ್ಮ ಕುಮ್ಕಿ ಹಕ್ಕು, ಅದನ್ನು ಇನ್ನೂ ಜಾರಿಯಾಗಿಲ್ಲ.
ಹೌದು, ಹೌದು,
ಸಾವಿರಾರು ಕಡತಗಳಲ್ಲಿ ಇಲ್ವೇ.
ಹೌದು,
ಅದೇನೋ ಸಮಿತಿ ಮಾಡಿ ಅದು ಕೊನೆಗಳಿಗೆ ಎಲೆಕ್ಷನ್ ಬಾಕಿ ಆಗಿದೆ. ಅದು ಆಗ್ಬೇಕಾಗಿದೆ ಮೇನ್ ಆಗಿ.
ಅದೇನು ಐಡಿಯಾ ಕೊಡಿ, ಹೇಗೆ ಮಾಡೋದು ಅಂತ ಐಡಿಯಾ ಕೊಡಿ. ಏನಾದ್ರು ತೊಂದರೆ ತಂತ್ರ
ಆಲ್ರೆಡಿ ಅದು 10 ವರ್ಷ ಆಯ್ತು. ಕೋರ್ಟ್ ಹೋಗಿ ಕೋರ್ಟ್ ಇಂದ ಅದು ಮುಗ್ದಿದೆ.
ಮುಗಿದಿದೆ. ಹೌದು, ಓಕೆ.
ಮುಗ್ದು ಆಮೇಲೆ ಕಳೆದ ಸಾರಿ ಸಮಿತಿ ಆಗಿದೆ.
ಮೊನ್ನೆ ಅಧಿವೇಶನದಲ್ಲಿ ಸಚಿವರು ಅದನ್ನು ಇದು ಮಾಡಿದ್ದಾರೆ.
ಆ ಸಮಿತಿಯಲ್ಲಿ ಕೂಡ
ಸಚಿವರು ಅದನ್ನು ಪ್ರಸ್ತಾವನೆ ಮಾಡಿದ್ದಾರೆ.
ಹೌದು ಹೌದು, ಮಾಡಿದ್ದಾರೆ.
ಕೃಷ್ಣ ಬೈರೇಗೌಡರು, ಅಶ್ವತ್ಥ ರೈ ಅವರು,
ಜಾಸ್ತಿ ಜಾಸ್ತಿ ಫೈಲ್ ಉಳ್ಕೊಂಡದ್ದೇ ಈಗ ಕುಮ್ಕಿ.
ಅದು ಮಾಡೋಣ ಬಿಡಿ, ಖಂಡಿತ ಪ್ರಾಮಾಣಿಕವಾಗಿ ಯಾರ
ಇನ್ನೊಂದು ವಿಚಾರ ಸರ್, ಈ 94 CC ಇದೆ, ಖಾಲಿ 1.5 ಸೆನ್ಸ್ ಕೊಡುದು, 1.25 ಸೆನ್ಸ್, ಅದನ್ನು 3 ಸೆನ್ಸ್ಗೆ
ಅದು ಎರಡು ಬಗ್ಗೆ ಪ್ರಸ್ತಾಪ ಆಗಿದೆ, ಮೊನ್ನೆ ಅಧಿವೇಶನದಲ್ಲಿ ಪ್ರಸ್ತಾಪ ಆಗಿದೆ.
ಹೌದು,
ಅದನ್ನು ನಮ್ಮ ಸಚಿವರು ಏನು ಅಂತ ಹೇಳಿದ್ರೆ, ನನ್ನ ಅದರ ತಾಂತ್ರಿಕ ತೊಂದರೆಗಳನ್ನ ನಾವು ಅಧಿಕಾರಿಗಳನ್ನು ಕೂತ್ಕೊಂಡು ನಾನು ಶೀಘ್ರ ಅದನ್ನು ಇತ್ಯರ್ಥ ಮಾಡ್ತೇನೆ.
ಮಾಡ್ತೇವೆ.
ಈಗ ವಿಟ್ಲ ಪಟ್ಟಣ ಪಂಚಾಯತ್
ಅಧಿವೇಶನದಲ್ಲಿ ಒಪ್ಪಿಕೊಂಡಿದ್ದಾರೆ.
ಹೌದು.
ಯಾಕಂದ್ರೆ ಸರಳೀಕರಣ ಆಗೋದು ಬಿಟ್ಟು ಇವಾಗ ಸಮಸ್ಯೆಗಳು ಜಟಿಲ ಆಗ್ತಾ ಇದೆ.
ಹೌದು ಹೌದು.
ಅಂದ್ರೆ ಹೋದ ಸಾರಿ ಇದ್ದ ಅದಕ್ಕಿಂತಲೂ ಇವಾಗ ಸಮಸ್ಯೆಗಳು ಮತ್ತೆ ಜಟಿಲ ಆಗ್ತಾ ಇದೆ. ಯಾಕಂದ್ರೆ ಯಾವುದು ಕೆಲವು ಸಮಿತಿಗಳಿಗೆ ಕೆಲವು ಬೇರೆ ಡಾಕ್ಯುಮೆಂಟ್ಗಳು ಕೇಳ್ತಾ ಇರೋದು. ಯಾಕಂದ್ರೆ ಅಂಥದ್ದು ಅದು ಆಗುವ ಸಾಧ್ಯತೆ.
ಹೌದು, ಇಲ್ಲಿ ಆಗ್ಲಿಕ್ಕಿಲ್ಲ ಅದು. ನಾನು ಹೇಳಿದ್ದೆ, ನಾನು ಆಲ್ರೆಡಿ ನಾನು ಮಾತಾಡಿದ್ದೆ ನೋಡಿ. ನಾನು ಆಕ್ಚುಲಿ ನೋಡಿ ಹೇಳ್ತೀನಿ ಅಂದ್ರೆ ನಮ್ಮ ಮಿನಿಸ್ಟರ್ಗಳ ಹತ್ರ, ದಿನೇಶ್ ಗುಂಡೂರಾವ್ ಹತ್ರ ಅದೇ ಹೇಳೋದು, ನಮ್ಮ ಕೃಷ್ಣ ಬೈರೇಗೌಡರ ಹತ್ರನೂ ಅದೇ ಹೇಳೋದು, ನಾನು ಫಾರೆಸ್ಟ್ ಮಿನಿಸ್ಟರ್ ಅದೇ ಹೇಳೋದು. ಸರ್ ನೋಡಿ, ನೀವು don't compare South Canara and Bangalore.
ಅದೇ ಅದೇ
ನಾನು ಹೇಳಿದ್ದೇನೆ ಅದನ್ನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೇನೆ. ಆಯಿತು ಅಂದ್ರೆ ಇಲ್ಲಿ ಇದು ಸ್ವಲ್ಪ ನಮ್ಮದೇ ಸ್ಪೆಷಲ್ ಆಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿದ್ದೆ ನಾನು. ಇಲ್ಲಿ ಅಲ್ಲಿಗೂ ಇಲ್ಲಿಗೂ ತುಂಬ ಇದಿದೆ, ಹೌದು, ಡಿಫ್ರೆಂಟ್ ಇದೆ. ಹಂಗಾಗಿ ಹೇಳಿದ್ದೆ ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೆ ಅದ್ರ ಬಗ್ಗೆ.
ಅದು ಬಯಲುಸೀಮೆ.
ಬಯಲುಸೀಮೆ ಅಲ್ಲಿ ಅದು ಅಲ್ಲೇ ಸಿಸ್ಟಮ್ ಬೇಕಾದ್ರೆ ಅಲ್ಲಿ ಫಾರೆಸ್ಟ್ ಕಡಿಮೆ ಇದೆ, ಇಲ್ಲೆಲ್ಲ ಫಾರೆಸ್ಟ್ ಇದೆ, ಪಕ್ಕದಲ್ಲೇ ಮನೆ ಪಕ್ಕದಲ್ಲೇ ಫಾರೆಸ್ಟ್ ಇರ್ತದೆ, ಕರೆಕ್ಟ್ ಅಲ್ವಾ? ಮನೆ ಪಕ್ಕದಲ್ಲೇ ಫಾರೆಸ್ಟ್ ಇರ್ತದೆ, ಹಾಗೆ ಊರ ಪಕ್ಕದಲ್ಲೇ ಫಾರೆಸ್ಟ್ ಇದೆ, ಕಡಬ ಪಕ್ಕದಲ್ಲೇ ಫಾರೆಸ್ಟ್ ಇದೆ. ಹಾಗಾಗಿ ಅದನ್ನೆಲ್ಲ ಒಂದು ಕುತ್ಕೊಂಡು ನೀವು ಐಡಿಯಾ ಕೊಡಿ.
ಮತ್ತೊಂದು ವಿಚಾರ.
ಹಾಂ ಸರ್.
ಲಾಸ್ಟ್ ಟೈಮ್ ಕೂಡ ಭಾರಿ ಒತ್ತಡ ಆಗಿತ್ತು. ಅಕ್ರಮ ಸಕ್ರಮ ಸಮಿತಿ ಇತ್ತು. ಅಕ್ರಮ ಸಕ್ರಮ ಫೈಲ್ ಮೂವ್ ಆಗಿದ್ದು ಏನಾಗಿದೆ, ಇದು ಹಕ್ಕುಪತ್ರ ಸಿಕ್ಕಿದೆ, ಅವ್ರದ್ದು ಪ್ಲಾಟಿಂಗ್ ಆಗ್ತಾ ಇಲ್ಲ.
ಹೌದು.
ಪ್ಲಾಟಿಂಗ್ ಆಗದೆ ಅವ್ರಿಗೆ ಮನೆ ಕಟ್ಟಲಿಕ್ಕೆ ಗೊತ್ತಿಲ್ಲ, ಇದಾಗುದಿಲ್ಲ.
ಕನ್ವರ್ಷನ್ ಆಗುದಿಲ್ಲ, ಹೌದು.
ಬೇರೆ ಸಾಲ ಸಿಗ್ತದೆ.
ಬೇರೆ ಸಾಲ ಸಿಗ್ತದೆ, ಅದು ಬೇರೆ.
ಈಗ ಪ್ಲಾಟಿಂಗ್ ಬೇಕಾದ್ರೆ.
ಪ್ಲಾಟಿಂಗ್ ಬೇಕು. ಆ ಪ್ಲಾಟಿಂಗ್ ಸಮಸ್ಯೆಗೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಸರ್ವೆ ನಂಬರ್ ಎಷ್ಟೆಲ್ಲ ಇದೆ ಅದೆಲ್ಲ ಸೇರಿಸಿ ಮಾಡುವಂಥದ್ದು.
ಹೌದು ಹೌದು
ಅದು ಒಬ್ಬರು ಅರ್ಜಿ ಏಕವ್ಯಕ್ತಿ ಕೋರಿಕೆಯಲ್ಲಿ ಮಾಡಿದ್ರೆ ಅದು ಫೈನಲ್ ಆಗೋದು ಭಾರಿ ಕಡಿಮೆ.
ಹೌದು.
ಕೆಲವು ಲಾಸ್ಟ್ ಮಿನಿಟ್ AC ಹತ್ರ ಅದು ಇದಾಗೋದಿಲ್ಲ, ಯಾವುದು ಮ್ಯಾಚ್ ಆಗೋದಿಲ್ಲ. ಈ ತರ ಸಮಸ್ಯೆಗಳಿದೆ.
ಮ್ಯಾಚ್ ಆಗೋದಿಲ್ಲ.
ಅದನ್ನು ಶೀಘ್ರ ಮಾಡುವಂತ ಕೆಲಸ ಮಾಡಿದ್ರೆ ಒಳ್ಳೇದು.
ಖಂಡಿತ ನಾವು ತಂದಿದ್ದು ಮಿನಿಸ್ಟರ್ ಗಮನಕ್ಕೆ ಪ್ಲಾಟಿಂಗ್ ಇದೆ ಮಾತಾಡಿದ್ದು ಮೊನ್ನೆ.
ಪ್ಲಾಟಿಂಗ್ ನೀವು ಹೇಳುವಂತದ್ದು ಅದು ಅರಣ್ಯ ಮತ್ತು ಇದು ಸೇರಿ.
ಓಕೆ, ಇದನ್ನು ಒಟ್ಟಿಗೆ ಇದನ್ನು ಮಾಡೋಣ. ಈಗ
ಅಸೆಂಬ್ಲಿ
ನಾನು ಸರ್ ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದು ಅಷ್ಟೇ. ಈಗ ನೋಡಿ, ಒಂದು ಸಮಸ್ಯೆ ಇದ್ದಾಗ ಅದಕ್ಕೆ ಒಂದು ಪರಿಹಾರನೂ ಬೇಕು, ಅದು ಪರಿಹಾರ ನೀವೇ ಕೊಡ್ಬೇಕು, ಕರೆಕ್ಟ್ ಅಲ್ವಾ? ಸಮಸ್ಯೆನ ಹೆಂಗ್ ಪರಿಹಾರ ಮಾಡೋದು ಖಂಡಿತವಾಗಿ ಕೊಟ್ರೆ ನಾನು ನಿಮ್ಮ ಮಟ್ಟಿಗೆ ಇರ್ತೇನೆ, CM ಹತ್ರ ಹೋಗೋ. ಹೌದಾ?
ನಿಮ್ಮ ಏನು ಇದೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಮಾಡುವಂತದ್ದು, amendment ಮಾಡುವಂತದ್ದು.
Okay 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 ಓಕೆ ಓಕೆ ಖಂಡಿತ ಸರ್.
ನೀವು ಹೇಳಿದ ಕರೆಕ್ಟ್. ಅದು ಮೊದಲು ಕೋರಿಕೆ ಇತ್ತು.
ಮೊದಲು ಅದು
ಅಲ್ಲ, ಈಗ ಉಂಟು.
ಈಗಲೂ ಉಂಟು.
ಈಗ ಇದ್ರೂ ಕೂಡ ಅದು ಟ್ಯಾಲಿ ಆಗಬೇಕು.
ಅಲ್ಲ. ಅಲ್ಲ ಅಲ್ಲ.
1 to 5 ಮಾಡಿಬಿಟ್ಟು ಅದು ಜನಸಾಮಾನ್ಯ ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ.
ಮೊದ್ಲು ಯಾವ ತರ ಇತ್ತು ಅದೇ ತರ ಮಾಡ್ಬೇಕು ಅಂತ.
ಸಾಧಾರಣ ಅದು ಹೇಗೆ ಗೊತ್ತಾ, ಮುಂಚೆ ಇದ್ದದ್ದು ಈಗ ನೀವು ಅರ್ಜಿ ಕೊಟ್ರೆ ನಿಮ್ಮಲ್ಲಿ ಎಷ್ಟು ಜಾಗ ಉಂಟು ಅಷ್ಟು ಜಾಗಕ್ಕೆ ಪ್ಲಾಟ್. ಈಗ ಒಂದು 2 ಎಕರೆ RTC ಇರ್ತದೆ, ನಿಮ್ಮಲ್ಲಿ 1.5 ಎಕರೆ ಇರ್ತದೆ ಜಾಗ ಅಲ್ಲಿ ಪೊಸಿಷನ್. ಆ 1.5 ಎಕರೆಗೆ ಪ್ಲಾಟಿಗೆ ಮಾಡಿ RTC ತಿದ್ದುಪಡಿ ಆಗ್ತಾ ಇತ್ತು. ಅದಕ್ಕೆ ಜನಗಳು ಕೋರ್ಟಿಗೆ ಹೋಗ್ತಾ ಇದ್ರು, ನನ್ನ ಅರ್ಧ ಎಕರೆ ಆ ಕಡೆ ಅವನಲ್ಲಿ ಉಂಟು. ಹಾಗೆ ಹಾಗೆ ಅದು ಸ್ವಲ್ಪ ಜಟಿಲ.
ಹಾಗೆ.
ಅದು ಹಾಗೆ ಆದ್ರೆ ಒಳ್ಳೇದು, ಇದ್ದವರಿಗೆ ಮಾಡುವಂತ.
ಈಗ ಕರೆಕ್ಟ್, ಇದು ನೀವು ಹೇಳಿದ್ ಕರೆಕ್ಟ್. ಏನು ಗೊತ್ತುಂಟು, ಅರ್ಧ ಎಷ್ಟಿದೆ ಅಷ್ಟು ಪರ್ಸೆಂಟ್ ಕೊಟ್ಬಿಟ್ರೆ ಸರಿ ಸರಿ ಹೋಗ್ತದೆ, ಸರಿ ಆಗ್ತದೆ.
ಎಲ್ಲ ಮಾಡಿಕೊಂಡು ಬಂದ್ರು ಅಧಿಕಾರಿಗಳು ಜಪಡಾಯಿಸಿದ್ರು.
ಅದೆಲ್ಲ ಸರಿ ಮಾಡುವ.